ಮಠದಿಂದ ಮಣಿಗೆ ಬರ್ಕೊಡ್ದಾಗ ಹೆಂಗಾರ ಮಾಡ ಭಜನಾ ಕಲಿನ ಅಂತೇಳಿ ನಮ್ಮೂರ ಇಲ್ಲೇ ಮೂಡ್ಲಿಗಿ ತಾಲೂಕ ರಾಜಾಪುರ, ರಾಜಾಪುರದಾಗ ಚೋಣಮ್ಮ ದೇವಿ ದೇವಸ್ಥಾನ, ದೇವಸ್ಥಾನ ಒಂದ್ ಕೋಲಿ ಒಳಗ ಭಜನಾ ಚಾಲು ಮಾಡಿದ್ವು. ಭಜನಾ ಒಂದ್ 15 ದಿವಸ ಒದರಿದು, ಒಟ್ಟ ಏನ್ ಒದರಿನು ಸಾಸವತ್ತದ. ಓಣ್ಯಾನ ಮಂದಿಗೆಲ್ಲ ಬ್ಯಾಸರ ಆದ್ವು. ಒದರಿ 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 ಇಟ್ಟು ಬರ್ಲಿಲ್ಲ, ಒಟ್ಟ ಬಿಡಲಿಲ್ಲ ಅದನ್ನ ಹಂಗ ಒದರಾಕತ್ತು. 15 ದಿವಸ ಆಗಿತ್ತು ಬರೋಬ್ಬರಿ. ನಮ್ಮ ತಾಲೀಮ್ ಕೋಲಿ ತಾಲೀಮ್ ಮಾಡಿ ಬ್ಯಾಸತ್ ಮಣ್ಕೊಂಡಿದ್ದು. ಮಣ್ಕೊಂಡಾಗ ದೇವ್ರ ಹೆಂಗ್ ಬಂದ್ರಂದ್ರ ಒಂದ್ 13 ವರ್ಷದ ಹುಡುಗ ಆಗಿರ. 13 ವರ್ಷದ ಹುಡುಗಾಗಿ ನಮ್ಮ ತಾಲೀಮ್ ಕೋಲೆಕ್ಕ ಬಂದ ಬಾಗಲ ಹೆಂಗ ತೆಗದ ಹಿಂಗ ನೋಡ್ರು, ಬಾಗಿಲು ಸಪ್ಪಳಾತ, ಬಾಗಿಲ ಕಾಯಿಕ ಸಪ್ಪಳ ಹಂಗ ಸಪ್ಪಳಾತು. ನಂಗ ಪಟ್ನ ಯಾತ್ರ ಆತ. ಯಾತ್ರ ಗುಡದಾಗ ಇವ್ರು ಬಂದವ್ರ ಯಾರ? ಬಂಡಿಗೆನಿ ದೇವ್ರ 13 ವರ್ಷದ ಹುಡುಗ ಯಾರು? ಮತ್ ನಮ್ಮ ತಾಲೀಮ್ ಕೋಲೆಕ್ ಬಂದಾರ ಅಂದ್ರ ಏನ್ ಭಜನಾನ ಬರ್ದ ತಾಲೀಮ್ ಚಾಲು ಮಾಡಿದ್ವು. ಅಪ್ಪ ಬಂದ್ ಹೋದ ಮರು ದಿವಸ ನಮಗ್ ಭಜನಾನ ಬಂದ್ ಬಿಟ್ಟಿರ್ತಾರ. ಭಜನಾ ಬಂದ್ ಬಿಟ್ಟು ಕರೆಕ್ಟ್ ಇದೇ ಟೈಮ್ ಆಗಿತ್ತು. ನಾವ ನಮ್ ಕಾಕ ಮಾತಾಡಕತ್ತು, ಏನೋಪ್ಪ ನಿನ್ನೆ ನಾವ ಯಾತ್ ಸಿಕ್ಕತ್ತ ಒದ್ರಾಡಿದು, ನಿನ್ ನಮಗ್ ಏನೂ ಬಂದಿಲ್ಲ, 15 ದಿವಸ ಆತು, ಏಕದಮ್ಮ ಹೆಂಗ್ ಚೇಂಜ್ ಆಗ್ತದ ಅಂತ ವಿಚಾರ ಮಾಡುದು. ಇದೇ ಟೈಮ್ ಆಗಿತ್ತ. ಆ ಟೈಮ್ದಾಗ ಅದಕ್ಕ ದೇವ್ರ ನಮಗ ನಮ್ಮ ಸ್ವತಃ ನಮ್ಮ ತಾಲೀಮ್ ಕೋಲೆಕ ಬಂದ ಇದನ್ನ ಮುಂಡಿಗೆ ಹಾಡಾಕ ನಮಗ ದೇವ್ರ ಕೆಲಸ. ಅದಕ್ಕ ದೇವ್ರ ನಮಗ ಇಂಥ ಉಪಕಾರ ಮಾಡ್ಯಾನು. ಮತ್ತ ಇದು ಮತ್ತ ಮುಂಡಿಗೆ ಕಲಿಸಿ ದೇವ್ರ ಸಾಧ್ಯ ಆದಷ್ಟು ಎಲ್ಲೆಲ್ಲಿ ಸನೆ ಸಪ್ತಾಹ ಇರ್ತಾವು, ಎಲ್ಲೆಲ್ಲಿ ದೇವರು ಬರ್ತಾರೋ ಅಲ್ಲೆಲ್ಲ ನಾವು ಭಜನಾಕ್ ಹೋಗಾಕ್ ತಯಾರದು. ನಾವು ತಯಾರಾದು ಮನ್ಯಾಗ ನಾನು ಏನ್ ಜಗಳ ತಗದು, ನೀವ್ ದಿವಸ ಒಂದೂರಿಗೆ ಭಜನಾಕ್ ಹೊಂಟೆ ಅಂದ್ರ ನಮ್ ಗತಿ ಏನಂತೇಳಿ ಆಕಿ ತಗದು. ಏನ್ ಮಾಡ್ರು ಆಕೆ ಎಟ್ ಹೇಳ್ರು ಎಟ್ ಕೇಳಲಿಲ್ಲ. ಇಲ್ಲೇ ಕಾಣದ ಸಪ್ತಾಹ ಇತ್ತು, ಸಪ್ತಾಹ ಇತ್ತು. ನಾ ಹೊಂಟ ತಯಾರಾದ್ನಿ. ಇದೇ ಟೈಮ್ದಾಗ ಇಲ್ಲಿ ಸಿದ್ದಾರೂಢರ ಪುರಾಣ ಮಂಗಲ ಕಾರ್ಯಕ್ರಮ ಇತ್ತು. ಅವಾಗ ಅಪ್ಪಾಜಿ ಅವ್ರು ಇದೇ ಟೈಮ್ಗೆ ಬಂದಿದ್ರು. ಬಂದಾಗ ನಾ ಈ ಕಡೆ ಬರಾಕತ್ತೀನಿ, ನಾ ಮತ್ತ ಅದ ಕಬ್ಬು ಕಡ್ದ ಎಲ್ಲ ಏರಿ ಫುಲ್ ಬ್ಯಾಸರಾಗಿ ಬಂದೀನಿ. ಬಂದವ್ರ ನಾ ಅಂಗಿ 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 ಹುಡುಕ್ಯಾಡಕತ್ತೀನಿ. ನಾನು ಹೇಗ್ ಏನ್ ಮಾಡಿ ಅಂದ್ರ ಜಗಳ ಫುಲ್ ಚಾಲು ಆ ಟೈಮ್ದಾಗ ಎಟ್ಟದವ್ ನಾನೆಲ್ಲ ಒಮ್ಮಿಗೆ ತಗೊಂಡಾಕಿನ ಬದಲಾಗ ತೋರ್ಸಿನಾಕಿನ ಇಟ್ಟು ಬಿಟ್ಲಾಕಿ. ಹೋಗಲ ಹೆಂಗ್ ಹೋಗಿ ಸಪ್ತಾಕ್ ನೀ ಹೋಗು, ಹೋಗ್ ನೋಡ್ ಈಗ ಹೋಗ ಅಂದ್ಲಾಕಿ. ನಾನ ಒಂದ್ ತೊಂದೆಲಿ ಮುಚ್ಚಿಟ್ಟಿನಿ ಅರ್ಬಿ, ಯಾವನಂದ್ರ ಕಬ್ಬು ಕಡ್ಯಾಕ ಹೋಗೋ ಅರ್ಬಿ ಅಲ್ಲಿ ಮೂಲ್ಯಾಗಿದ್ದು ಅವನ ಹಾಕೊಂಡ್ ಸಪ್ತಾಕ್ ಇಲ್ಲಿ ಬಂದಿನ. ಬಂದಾಗ ದೇವ್ರ ಆಶೀರ್ವಚನ ಚಾಲೂ ಇತ್ತು. ಆಶೀರ್ವಚನ ಚಾಲೂ ಇದ್ದಾಗ ದೇವ್ರ ಏನ್ ಆಶೀರ್ವಚನದಾಗ ಹೇಳ್ರಂದ್ರ, ಏ ಹಿಂದ್ ಗಪ್ಪ ಗಪ್ಪ ಇರಾನ, ಹಿಂದಕ ಸಿದ್ದಾರೂಢ ತಲೆ ಮ್ಯಾಲ ಬೆಂಕಿ ಇಟ್ಟಿದಾರ, ಹಿಂದ ಗಪ್ಪ ಕುಂಡಂಗಿಲ್ಲ, ಆದಟ್ಟು ಒಂದ್ ಕೈ ನೋಡುದನ್ನ ಅಂತೇಳಿ ಆಶೀರ್ವಚನದಾಗ ಹೇಳ್ಬಿಟ್ರು. ಮನ್ಯಾಗೂ ಸಿಕ್ಕಾಪಟ್ಟಿ ಕಾಡಾಕತ್ತಿದ್ರು. ಆ ದೇವ್ರು ಹೇಳಿದ ಮಾತು ನನ್ನ ತಲೆಯಾಗ ಕೂತ್ ಬಿಡ್ತು. ಮತ್ ನಾನು ಲಯದಾಗ ಭಜನಾ ಮುಗಿಸೊಂದ್ ಹಾದ್ನಿ. ಹೋಗ್ಬಿಡ್ದಾಗ ಅಪ್ಪನ ಬಾಯಿಲಿ ಏನ್ ಪಾರಾಗಿತ್ಲ ಅದ ಮಾತ ಮನ್ಯಾಗ ನಡೀತೈತಿ. ನಾವ್ ಈ ಕಡೆಯಿಂದ ಹೋದ್ನಿ. ಹೋಗ್ಬಿಡ್ದ ಏನ್ ಮಾಡ್ಲಿ ಅಂದ್ರ ಆಕಿ ಕಟ್ಟಿ ಮ್ಯಾಲ ಒಂದು ದೊಡ್ಡ ಕುಡಗೋಲ್ ಇಟ್ಟ ಅದ್ರ ಮ್ಯಾಲ ಒಂದ್ ಗುಲಾಬಿ ಅರಿವಿ ಹೊಚ್ಚಿ ಕುಡುಗೋಲ್ ತಯಾರು ಮಾಡಿ ನಾನು ಕಡಿ ಸುಮನ್. ಇವ್ ಬರ್ಗುಡ್ದಾಗ ಮತ್ ಇದ್ರನ್ನ ಏನ್ ಮಾಡ ಇವ್? ಇವನ್ ಕಡ್ದ ಬಿಟ್ರ ಯಾವ ಜಟ್ಟನ ಇಲ್ಲ, ನಮಗೂ ಉಪಯೋಗ ಇಲ್ಲ. ಒಂದಕ್ಕೆ ಏನು ಅರಿವಿ ತೆಗೆದು ಕುಡುಗೋಲ್ ಹಿಂಗ ಎಬಸ್ ಹಿಂಗ ಎಬಿಸ್ತಳು. ಹುಡುಗರ, ನಮ್ ಹುಡುಗರು ಸಣ್ಣ ಸಣ್ಣ ಮೂರಿದ್ದು ತೆಕ್ಕ್ಯಾದ. ಮತ್ ಹುಡುಗರು ಹಿಡಾಕ್ ಬಂದ್ರ ಅಳ್ಕೋತ್ ಕರ್ಕೋತ್ ಬಂದ್ ಹಚ್ಚಿದ್ರು, ಆಕೆನು ಬಿಡ್ಲಿಲ್ಲ. ದೇವ್ರು ಹೇಳಿದ ಮಾತು ತಲೆಯಾಗ ಬತ್ ನನಗ್. ನಿನ್ನ ದೇವ್ರು ಹಿಂಗ ಹೇಳಿದಾರು, ಮತ್ತ ಗಬ್ಬ ಗಬ್ಬ ಗರಾನ ತಲೆ ಮೇಲೆ ಬೆಂಕಿ ಇಡ್ತಾರ ಅಂತ ಹೇಳ್ಯಾರು. ಹಿಂಗ ಭಜನಾ ಮಾಡೋರ್ಗಿ, ಈ ಧರ್ಮ ಬೆಳೆಸೋರ್ಗಿ ಇದ್ರ ಸಂಬಂಧ ಹೇಳ್ಯಾರು. ನಾನು ನೋಡೇ ಬಿಡ್ತೇನೆ ಅಂದವನ ಒಟ್ಟು ಒಳಗ ಒಂದು ತಾಕತ್ ಬಂದಂಗಾತು. ತಗದ್ ಹಿಂಗ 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 ಬೀಸ್ ಹೋಗುದ್ನಿ, ಅಟ್ ದೂರ ಗಾಡಿ ಹೋಗಿ ಬಿದ್ಲಕ್ಕಿ ಬಿದ್ಲು. ಅವಾಗ ನನಗ ಯಾರು ಉಳಿಸಿರು? ಪರಮಾತ್ಮ ಹೇಳಿದಂತ ಒಂದೇ ಒಂದು ಮಾತು ನನ್ನ ಉಳಿಸ್ತು. ಅದಕ್ಕೆ ಪರಮಾತ್ಮ ಹೇಳಿದಂತ ಮಾತ ಎಲ್ಲರೂ ಕಿವ್ಯಾಗ ಇಟ್ಟುಕೊಂಡ ಅದನ್ನ ಮನ್ನಣದಾಗಿರ್ಬೇಕು. ಉಳಿದ್ನಿ, ದೇವ್ರು ಉಳಿಸಿದ. ಮತ್ ಹಂಗ ಮುಂದ್ ಸಪ್ತಾಕ್ ಹೊಂಟಿ, ಮತ್ತಾಕಿ ಮತ್ ಮನ್ಯಾಗ ಹಿಲ್ತಾನ ಕುಡಿಸಿ. ನಮ್ಮ ಮಾವ ಬಿದ್ದ ಅರ್ಬಾಯವ ಅವ ಹಿಲ್ತಾನ ಕುಡಿಸಿದ. ಏ ಹಿಲ್ತಾನ ಕುಡಿಸಿದ್ ಬಾ ಬಾ ಕರ್ಯಾಕ ಕಳಿಸಿದ್ರು. ಮನಿಗ್ ಹೋದ್ನಿ, ಕಣಿಕಿ ಪೆಂಡಿ ತಲೆ ಮೇಲೆ ಇಟ್ಕೊಂಡ್ ನಾನು ಬರಾಕತ್ತೀನಿ. ಅವಾಗ ಪೂರ ದೋಸ ಅವ್ರು ಹೇಳ್ದಂಗ ಕೇಳ್ತೀನಿ. ಏ ನೇರ್ಸಗೋ ಚಗನ ಬಳಿ ಅದನ್ನ ಮಾಡಿ ಇದನ್ನ ಮಾಡಿ ನೋಡ್ರಿ ಹೋಗ್ಕೊಂಡ್ರೆ ನಾವು ಆದಸ್ ಕಣಿಕಿ ಪೆಂಡಿ ಹುಡ್ಕೊಂಡ್ ಬರಾಕತ್ತೀನಿ. ಅವಾಗ ಒಂದ್ ನಮನಿ ಬ್ಯಾರೆ ಬರಾಕೈತಿ ಒಳಗ. ನನಗ್ ಹಿರಿತನ ಕೊಡ್ಸಾರ ಮಕ್ಕಳು ಇವ್ರ, ನನ್ ಮೇಲೆ ಹಿರಿತನ ಕೊಡಿಸ್ತಾರ ಇವ್ರ. ದೋಸ ಹ್ಞೂ ಅನ್ನುವಂತ ಮನುಷ್ಯ ಒಳಗ ಸಿಟ್ಟು ಉಕ್ಕಿ ಬರಾಕೈತು. ದೇವ್ರ ನನ್ನ ಒಳಗ ಪ್ರವೇಶ ಇದ್ದ. ಬಂದವನ ಕೂತ್ನಿ. ಅವರೆಲ್ಲ ದೊಡ್ಡ ದೊಡ್ಡ ಹಿರಿಯರು ಕೂತಿದ್ರು, ಸಣ್ಣ ಸಣ್ಣ ಇಟ್ಟದ ಗುಬ್ಬಿ ಹಂಗ ಕಾಣಕತ್ರ ಅವ್ರ ಹಿರಿಯರೆಲ್ಲ ನನ್ನ ಕಣ್ಣಾಗ. ಏನಪ್ಪ ಇಟ್ಟು ದೊಡ್ಡವ್ರು ದೀಡ್ ದೀಡ್ ಕ್ವಿಂಟಲ್ ಮನುಷ್ಯರ ಇದ್ರ ಅವ್ರು ಗುಬ್ಬಿ ಹಂಗ ಕಾಣಕತ್ರ. ಯಾಕಂದ್ರ ಅವಾಗ ದೇವ್ರು ನಮ್ಮ ಒಳಗ್ ಪ್ರವೇಶ ಇತ್ತು. ನಾ ಭಜನಾ ಮಾಡಾವತ್ ನಾ ನೀವ್ ಮಾಡುವಂಗಿಲ್ಲ ತಾವ್ರಂದ್ರು. ನಾ ಮಾಡಾವ ಬೇಕಾರ ನೀವು ಮನಿಗ್ ಬರ್ರಿ, ಬೇಕಾರ ಇಲ್ಲೇ ನಿಮ್ ಮಗಳನ್ನ ಇಟ್ಕೋರ ಮನಿಗ್ ಬನ್ನಿ. ಮರುದು ಸೋತ್ ಬಿಡುದು ಸಾಮಾರ್ ಇತ್ತು. ಅಪ್ಪಾರ್ ಹೆಂಗ ಗದಿಗೆ ಮೇಲೆ ಕೂತಿದ್ರು. ಯಪ್ಪ ನಿನ್ ಹಿಂಗ ನನಗ್ ಹಿಂಗ ಆತ ಅನುಭವ ನನ್ನ ಮಠದಾಗ ಬಂಡಿಗಿನ ಮಠದಾಗ ಅನುಭವ ಹಂಚ್ಕೊಡ್ದಾಗ ನಿನಗೆ ಹಂಗ ಗುಬ್ಬಿ ಹಂಗ ಕಾಣ್ತಾರ ಮಗನ, ನಿನ್ನ ಒಳಗ ನಾನೇ ಐತಿ, ಅದಕ್ಕೆ ನಿನ್ನ ಗುಬ್ಬಿ ಹಂಗ ಕಾಣ್ತಾರ ದೇವ್ರು ಹೇಳಿ. ಹಿಂಗಾಗಿ ಭಜನೆ ಹಂಗ ಮುಂದುವರಿತು. ಮತ್ತ ಭಜನಾ ಇವ ಏನ್ ಮಾಡ್ರಿ ಬಿಡುವಲ್ಲ ಅಂತೇಳಿ ಏನ್ ಮಾಡ್ಲಿ ಅಂದ್ರೆ ಬ್ಯಾರೆ ಹಾದಿಲೆ ಬಂದ್ಲಕ್ಕಿ. ಈ ದಾರ ಚೀಟಿ ನಿಂಬಿಕಾಯಿ ಮಾಡೋರ್ ಇರ್ತಾರಲ್ಲ, ಊರ್ಗೊಳದಾಗ ದಾರ ಚೀಟಿ ನಿಂಬಿಕಾಯಿ ಮಾಡ್ತಾರಲ್ಲ, ಇವ್ರ ಅಂಟೆಲಿ ಹೋಗಿ ಅದನ್ನ ಮಾರ್ಸ್ಕೊಂಡ್ ಬಂದ ಇವನ್ ಬುದ್ಧಿ ಕಲ್ಸ್ಬೇಕಂತೇಳಿ ದಾರ ಚೀಟಿ ಮಾಡೋಣ ಅಂತೇಳಿ ಹೊಳ ಪತ್ತಾರ ಅಂತೇಳಿ ಅಲ್ಲೇ ಸಂಕಿರಿಗಿದ್ದ ಅವನ ಅಂತೇಳಿ ಹಾಳು ಹೋಗಿ ಅದನ್ನ ಆಕಿ ಅವನ ಮುಂದೆ ಎಲ್ಲ ಹೇಳ ವಿಷಯ. ಹಿಂಗ ನನ್ನ ಗಂಡ ದೋಸ ಬದನಾಕ ಹೊಂಟಾನ ಒಟ್ಟ ಅವ್ನ ಹೆಂಗಾರ ಮಾಡಿ ಮನ್ಯಾಗ ಕೊಡಿಸ್ಬೇಕು ಅಂತೇಳಿ ಅವ್ನು ಹೇಳೋಣ. ಆವಿದ್ದ ಅವ ಹೇಳೋಣ, ಏನ್ ಹೇಳೋಣ ಅಂದ್ರ ಇಡ್ ದೊಡ್ಡ ಚೀಟಿ ಮಾಡಿ ಕೊಟ್ಟ ನಾವು, ಇದನ್ನ ತಗೊಂಡ್ ಹೋಗ, ಅವ್ ಎಲ್ಲಿ ಮಾಡ್ಕೋತಾನಲ್ಲ ಅಲ್ಲೇ ಹೋಗಿನಿ, ಅದ ಅಲ್ಲೇ ಹೋಗಿ.
ಹೇಳ್ತಿಲ್ಲ ಹಂಗ ಕೇಳ್ತಾನ ನಾವು. ನೀ ಕುಂಡಂದ್ರ ಕುಂಡ್ತಾನ, ಹೇಳಂದ್ರ ಹೇಳ್ತಾನ, ಹೋಗಂದ್ರ ಹೊಕ್ಕಣ, ಬಾ ಅಂದ್ರೆ ಬಿಡ್ತಾನ, ಏನು ಕಾಳಜಿ ಮಾಡ್ಬೇಡ ಅಂತೇಳಿ ಅವ್ನ್ ಕೊಟ್ಟು ಕಳಿಸಿದ. ನಾ ಶಾರ್ಟ್ ಕಟ್ ಹೇಳತ್ತ ಟೈಮ್ ಆಗೈತಿ. ಅವ್ನ್ ಕೊಟ್ಟು ಕಳಿಸಿದ ತಕ್ಷಣ ಕೊಟ್ಟು ಕಳಿಸಿದ. ಅದ್ರ ತಂದಕಿನ ಅಲ್ಲಿ ಹೋದಳಾಕಿ. ಅಲ್ಲೇ ಹೋಗದಳು. ನಾನು ದೋಸ ಅಲ್ಲೇ ಮೂಲ್ಯಾಗಲೇ ಹಾಸಿಗೆ ಮಾಡಿ ಮಾಡಿಸ್ತಾಳ ಆಕಿ. ಮಣ್ಕೋ ಇಲ್ಲ, ಹಾ ಮಣ್ಕೋ ಮಣ್ಕೋ ಇಲ್ಲ ಹಾಸಿಗೆ ಮಾಡ್ತಳು. ನಾ ದೋಸ ಅಲ್ಲೇ ಮಾಡ್ಕೋತೀನಿ. ನಾ ಏನಪ್ಪ ಏನ್ ತೊಳೆ ಕಾಜಿ ಮಾಡಕತ್ತಲ್ಲ, ನನಗ್ ಪ್ರೀತಿ ಬರಾಕೈತ. ಆದ್ರೂ ಆಕಿ ಒಳಗಿಂದ ನನಗ್ ಗೊತ್ತಿದ್ರಿಕಿಲ್ಲ, ಅದೇನು ಗೊತ್ತಿದ್ರಿಕಿಲ್ಲ. ಅಲ್ಲೇ ಹಾಸಿಗೆ ಹಸ್ರು ಅಲ್ಲೇ ಮಾಡ್ಕೋತೀನಿ. ಹಿಂಗ 5 ವರ್ಷ ನಡೀತದ. ಅದು ಮಣ್ಣಾಗ ಮುಚ್ಚಿ ಚೀಟಿ ಮಣ್ಣಾಗ ಐತ್ ಕರೆ, ನಾನೇನು ಮಾಡಿದ್ದೆ ಯಾಕಂದ್ರೆ ಪರಮಾತ್ಮನ ಆಶೀರ್ವಾದ. ಅದ್ರಾಗ ಏನು ಇರುದಿಲ್ಲ, ಎಲ್ಲಾ ಸುಳ್ಳು ಇರ್ತೈತಿ. ದಾರ ಚೀಟಿ ನಿಂಬೆಕಾಯಿ ದೇವ್ರ ಹೇಳೋರ್ ಮಾತು ಯಾರು ನೀವು ಕೇಳಕ್ ಹೋಗ್ಬಾರ್ದು. ಏನು ಏನು ಆಗ್ಲಿಲ್ಲ. ಹಂಗ ಯಥಾ ಪ್ರಕಾರನ ಬದನಾಕ ಹೊಂಟಿ. ಹಿಂಗ 8 ವರ್ಷ 5 ವರ್ಷ ನಡೀತು. ಆಕಿ ಏನಾತಂದ್ರ ಆಕಿ ಮಾಡಿದ ತಪ್ಪಿಗೆ ಆಕಿ ಕೈ ಬಾಯ್ತ, ಕೈ ಬಾಯ್ತು. ಎಲ್ಲಿ ತೋರಿದ್ರು ಕಮ್ಮಿ ಆಗ್ಲಿಲ್ಲ. ಯಾಕ ಕಮ್ಮಿ ಆಗ್ಲಿಲ್ಲ ಅಂದ್ರ ಎಲ್ಲಾ ಕಡೆ ದವಾಖಾನಿ ವನಸ್ಪತಿ ಎಲ್ಲಾ ಮುಗಿದ್ರು ಯಾಕೆ ಕಮ್ಮಿ ಆಗ್ಲಿಲ್ಲ ಅಂದ್ರ ಡಾಕ್ಟರ್ಗಳು ಇದರ ರೋಗ ಅಂತ ಗೊತ್ತಿದ್ರ ಮಾತ್ರ ಕಮ್ಮಿ ಮಾಡಾಕ್ ಬರ್ತೈತಿ. ಅದು ನನ್ನ ಬದನಾ ಬಿಡಿಸಿ ನನ್ನ ಮನ್ಯಾಗ ಕುಣಸದ್ ಮಾಡಾಕ್ ಏನ್ ಪ್ರಯತ್ನ ಮಾಡಿಳು, ಅದಕ್ಕ ದೇವ್ರ ಕೊಟ್ಟಂತ ಶಿಕ್ಷೆ ಆಕಿಗಿತ್ತು. ದೇವ್ರ ಅಂತೇಳಿ ಬಂದ ಕಮ್ಮಿ ಆಗ್ಬೇಕಲ್ಲ, ಅದ ಯಾವ ಡಾಕ್ಟರ್ಗೂ ನೀಗ್ಲಿಲ್ಲ, ನೀಗ್ಲಿಲ್ಲ. ಅವ್ರ ತವ್ರ ಮನೆಯವ್ರು ಮತ್ ಬುದ್ಧಿ ಹೇಳ್ರಕಿ ಡೈರೆಕ್ಟ್ ಎಲ್ಲಿ ಬಂದ್ಲಂದ್ರ ಸೀದಾ ಬಂಡಿಗೆ ಮಠಕ್ ಬಂದ್ಲು. ನೋಡು ನಿನ್ ಗಂಡ ಬಂಡಿಗೆ ಮಠಕ್ ಹೋಗ್ಕಾಣ, ಅಲ್ಲೇ ಹೋಗೋಣ. ಅಲ್ಲೇ ಬಂದ್ಲು. ಅಲ್ಲೇ ಬಂದ ಅಪ್ಪ ಹಿಂಗ್ ಕೂತಿದ್ರು. ಅಪ್ಪ ನೀನ್ ನೋಡ್ಲಿಲ್ಲ, ನಮಸ್ಕಾರ ಮಾಡ್ಲಿಲ್ಲ. ಬಸಣ್ಣ ಗದ್ದಿಗೆ ಹೋಗಿ ಬೇಡ್ಕೊಂಡ, ಯಪ್ಪ ನನ್ನ ಗಂಡನ ಬದನಾ ಬಿಡ್ಸಾಕ್ ಪ್ರಯತ್ನ ಮಾಡಿದ್, ನನ್ ತಪ್ಪಾಗೈತಿ. ನಾ ಏನ್ ನನ್ನ ಗಂಡನ ಬದನಾಕ ಬಿಟ್ಟು ಬಿಡ್ತೇನ, ಇನ್ ನನ್ನ ಕೈ ಕಮ್ಮಿ ಆಗ್ಲಿ ಅಂತ ಪ್ರಸಾದ ಹಚ್ಕೊಂಡು ಮನೆಗೆ ಬರ್ಬಿಡ್ದಾಗ ಆ ಕೈ ನೋವನ್ನ ಎಲ್ಲ ಮಾಯ ಮಾಯ ಹೋಗ್ಬಿಟ್ಟಿತ್ತ. ಬಂದಕಿನ ಗಪ್ ಕುಂಡಿಲ್ಲ ಅಕ್ಕಿ ಬಂದಕಿನ ಹಡ್ಡಾಕ್ ಚಾಲು ಮಾಡ್ಲೆ. ಎಲ್ಲಿ ಹೋಗಿದಾಳ ಅದನ್ನ ಹಡ್ಡಾಕತ್ಲು. ಹಡ್ಡಾಕತ್ರ ಅವಾಗ ನನಗ್ ಗೊತ್ತಾತ, ಇಲ್ಯಾಕ ಹಡ್ಡಾಕತ್ತೀನಿ ಅಂತ ಕೇಳೋಣ, ನಿನ್ನ ಮನ್ಯಾಗ ಕುಣಿಸ್ಬೇಕಂತ ಮಾಡೀನಿ, ಮತ್ ಇದ್ರಿಂದ ಏನು ಆಗ್ಲಿಲ್ಲ, ಇದೆಲ್ಲ ಸುಳ್ಳೈತಿ, ದೇವ್ರ ಹಬ್ಬ ಆಕಿ ಬಂಡಿಗೆ ಮಟಕ ನಡ್ಕೋತಾಳೆ, ಆಕಿ ಬರ್ತಾಳ. ಆಗೇನ್ ಮಾಡ್ತಾಳ, ಹಂಗ್ ಮಾಡಂಗಿಲ್ಲ. ನನ್ನ ಕಡೆ ರೊಕ್ಕ ಇಲ್ದಕ್ಕೂ ಸಹಿತ ಬ್ಯಾರೆದವ್ರ ಕಡೆ ರೊಕ್ಕ ಇಸ್ಕೊಂಬಂದ್ ನನ್ನ ಸಪ್ತ ಕಳಿಸ್ತಾಳ. ಇದನ್ನ ಬಬಲಾದಿ ಮುಂಡಿಗೆ ಒಳಗ ಏನ್ ಬರ್ತಾರಪ್ಪ ಮಾಡ್ತಾರಂದ್ರ ದಾಸೋಹ ಮಾಡಿ ಜಾತ್ರೆ ಕೇತಿಗಳು ಅಡ್ಡಾಡಿ ಎಲ್ಲಾ ಕಡೆ ಹೇಳಿ ಕೇಳಿ ಬೇಡಿದ್ದು ಕೊಟ್ಟ ಎಲ್ಲಾ ಕಡೆ ದಾಸೋಹ ಮಾಡಿ ಚೀಟಿ ದಾರ ನಿಂಬಿಕಾಯಿ ಯಂತ್ರ ಮಂತ್ರ ಎಲ್ಲಾ ಸುಳ್ಳದಾವ್. ಇವೆಲ್ಲ ಸುಳ್ಳದಾವು. ದೇವ್ರ ಹಬ್ಬ ಸಹಿತ ದೇವ್ರ ನಮ್ಮ ರತ್ತಳಿ ಜಗತ್ ತುಂಬಾ ತಿರುಗಾಡ್ತಾನ ದೇವ್ರ. ದೇವ್ರ ತಿರುಗಾಡಿ ಅವ ತಿರುಗಾಡಿ ಅವನ್ ನಿರ್ಣಯ ಕೊಡ್ತಾನ. ಅವನ್ ನಿರ್ಣಯಕ್ಕೆ ಅವ್ರು ಒಪ್ಕೊಳ್ಳಿಲ್ಲ ಅಂದ್ರ ಅವ್ರನ್ನೆಲ್ಲ ನರ ಬ್ಯಾಟಿ ಆಡುತ್ತ ಬರೋಣ ನಮ್ಮ ಮರುಳ ಸಿದ್ದೇಶ್ವರನ ಅಂತೇಳಿ ಬಂಡಿಗನಿ ದೇವ್ರ ಅವತಾರ ಆಗೈತಿ ಬಬಲಾದಿ ಮುಂಡಿಗೆ ಬಡದಿಟ್ಟಾಗ. ಮತ್ತ ದೇವ್ರ ಕೇಳಾಕ ಹೋಗ್ಬೇಡ್ರಿ, ದೇವ್ರ ಹೇಳಾಕ ಹೋಗ್ಬೇಡ್ರಿ. ಯಾಕಂದ್ರ ಈಗ ಬಾಳ ಈಗ ಇದೇ ಗುರುಗಳು ಹೇಳಾಕತ್ತಾರ ಸತ್ ವಿಚಾರ ಚಿಂತನೆ. ಸತ್ ವಿಚಾರ ಅಂದ್ರ ಯಾರಿಗೂ ಮೋಸ ಮಾಡಬೇಡ, ಯಾರಿಗೂ ರೊಕ್ಕ ತಿನ್ಬೇಡ, ಯಾರಿಗೂ ಮೋಸ ಮಾಡದಂಗ ಇರು. ಅತ್ತ ಅದ ಸತ್ ವಿಚಾರ ಚಿಂತನೆ ಅಂತೇಳಿ ಗುರುಗಳ ಇದನ್ನ ವಿಷಯ ಇಟ್ಟಾರಿಂದ ನಾವ ದೇವ್ರ ಹೇಳಿ ಕೇಳಿ ಹಿಂಗ ಮಾಡ್ಸಾಕ ನಾನು ಹೇಳ್ತಿ ರೊಕ್ಕ ಕೊಟ್ಟು ಮಾಡ್ಸ್ಕೊಂಬಂದ್ಲ, ಅದ್ ಸತ್ ವಿಚಾರನ? ಸತ್ ವಿಚಾರ ಅಲ್ಲ ಅದ. ಸತ್ ವಿಚಾರ ಅಂದ್ರ ಏನ? ಭಜನಾ ಕೀರ್ತನ ದೇವರ ಧ್ಯಾನ. ಕೃಷ್ಣ ಪರಮಾತ್ಮ ಹೇಳ್ಯಾನ್ಲ ಭಗವದ್ಗೀತಾದಾಗ ಆತ್ಮ ಜ್ಞಾನ ವಿನಃ ಸರ್ವ ಕರ್ಮ ನಿರರ್ಥಕ ಪಾರ್ಥ ಅಂತ ಹೇಳಲ್ಲ, ಅದ ಆತ್ಮಜ್ಞಾನ ನಾವು ಮಾಡ್ಕೊಳ್ಬೇಕಾಗೈತಿ. ಅದಕ್ಕ ಮನ್ಯಾಗ ಬೆಳಕು ಹೋಗಿತ್ತು, ಗುಬ್ಬ ಕಾಗ್ ಹೋಗಿತ್ತು, ಮತ್ತ ನಿಮ್ಮ ಅಪ್ಪ ಸತ್ತಾನು ಮಣಿ ಬಿಡಬೇಕು, ಮತ್ತ ಅಲ್ಲಿ ನಿಮ್ ಮನಿಗೆ ಬಂದು ಬಾಗಲಾ ತೆಗಿಸ್ಕೊಡ್ತು, ಅವಾಗ ನಮ್ಗ 50 ಇವೆಲ್ಲ ಸತ್ ವಿಚಾರ ಅಲ್ಲಿ. ಪರಮಾತ್ಮನ ಧ್ಯಾನ ಏನ ದೇವರ ಧ್ಯಾನ ಮಾಡ್ತ ಮಾಡತ್ ಹೇಳ್ತತಿ, ಅದ ಸಿದ್ಧ ವಿಚಾರ ಚಿಂತನೆ. ಬೆಳು ಹೋಗ್ರ ಏನಾದ್ ಪಾಪ ಅದು ಮಣಿ ಅಲ್ಲ, ನಾವು ಗಾಡಿ ಕಟ್ಕೊಂಡು ಹುಡುಗರಿ ತಾಕತ್ ಮಾಡ್ನ ಅದನ್ನ ಏನಾರ ಬಡದಿರಿ, ಅದನ್ನೇನಾರ ಮಾಡಿರಿ, ಅದು ಜೀವಿ ಐತಿ. ಅದು ಎರಡು ಎರಡು ಸೇರಿ ಇರ್ತೈತಿ, ಯಾವಾಗ ಹೋಗತಿ ಹೋಗತಿ. ಹಿಂಗ ಬೆಳಕು ಹೋಗಿ ಸುದ್ದಿ ಯಾರ ಮನಿಗಾರ ಹೇಳಕ್ ಹೋದ್ವು ಅಂದ್ರ, ಏನೋ ಹುಚ್ಚ ಮಣಿ ಕರ್ಸೊಂದಾದಿ ಎಲ್ಲಾರ ಗುರುಗಳನ್ನ ಕೇಳ್ಕೊಂಬರೋ, ಗುರುಗಳು 50,000 ಮಣಿ ಹೊಸಾದ್ ಮಾಡಿ ಮಾಡ್ತೀನಿ ಅಂತ ಹೇಳ್ತಾರ. ಹಂಗ ಅಂತ ಒಂದ ಸದ್ ವಿಚಾರ ಇಲ್ಲದ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಅದಕ್ಕ ಇಂಥ ವಿಚಾರವನ್ನ ಒಳ್ಳೆ ವಿಚಾರವನ್ನ ಮಾಡ್ಕೊಂಡ ಸತ್ತಾಗ ಮಣಿ ಬಿಡ್ಬೇಕಂದ್ರ ಅಂದ್ರ ಸತ್ತ ಬಳಕ ಮಣಿ ಬಿಡ್ಬೇಕಂದ್ರ ನಿಮ್ಮ ಅಪ್ಪನ ಹಂಗ ಸತ್ತ, ನೀನು ಹಂಗ ಸತ್ತಿ, ಎಲ್ಲಾರು ಹಂಗ ಸತ್ರಿ. ಎಂದಾರ ಮಣಿ ಬಿಟ್ಟು ಹೊರಗೆ ಬಂದ ಇಂಥ ಸದಾಶಿವನ ಜಾತ್ರೆ ಮಾಡಿ ಸತ್ಸಂಗ ಕೂಡ ದೇವರಾಗಿರತ್ತೇಳಿ ಈ ಮಾತ ಅದನ್ನ ಹೇಳ್ಯಾರು. ಅದಕ್ಕ ಎಂತ ಪರಮಾತ್ಮ ಈ ಅವತಾರ ಪುರುಷ ಪರಮಾತ್ಮನ ಬೆನ್ನ ಹತ್ತಿ ಎಲ್ಲಾರು ಮೋಕ್ಷ ಪಡ್ನ ಅಂತೇಳಿ ಎಲ್ಲರಿಗೂ ನನ್ನ ನಮಸ್ಕಾರ. ಏನಾರು ಹೇಳಿದ್ರೆ ತಪ್ಪಾಗ್ಸರಿ, ತಪ್ಪಾದ್ರ ಕ್ಷಮಾ ಮಾಡ್ರಿ ಅಂತೇಳಿ ಎಲ್ಲರಿಗೂ ನನ್ನ ನಮಸ್ಕಾರ.
ನಿಜವಾಗಿಯೂ.
ಎರಡು ಅನುಭವದ ನುಡಿಗಳನ್ನ ಹಂಚಿಕೊಳ್ಳಲು ವೇದಿಕೆಗೆ ಬರ್ತಾರೆ.
ದಾಸೋಹ ರತ್ನ ಶ್ರೀ ದಾನೇಶ್ವರ ಅಪ್ಪಾಜಿಯವರನ್ನು ಹಾಗೂ ಮಾತೋಶ್ರೀ ಸುಮಂಗಲ ದೇವಿಯರನ್ನು ಎನ್ನ ಮನದಲ್ಲಿ ಸ್ಮರಿಸಿಕೊಂಡು, ನಾವು ಗೋಕಾಕ್ನ ಅವರು ಇದೇ ಗಂಗಾಪಣ್ಣ ಹೇಳಿದ್ರ ಆ ಎಲ್ಲಾ ಅನುಭವಗಳು ಸತ್ಯದವ. ಈಗ ನನಗ ತೋರಿದಂತ ಒಂದು ಅನುಭವವನ್ನ ಒಂದೆರಡು ನಿಮಿಷದಲ್ಲಿ ಹೇಳ್ಬೇಕಾಗೈತೆ. ಯಾಕಂದ್ರೆ ಭಗವಂತ ಪ್ರತಿಯೊಬ್ಬರಿಗೂ ನಮ್ಗೆಲ್ಲರಿಗೂ ನಮ್ಮ ಜೀವನಕ್ಕ ಆಶ್ರಯ ನಿಂತದನ. ಅವನ ಅನುಭವವನ್ನ ನಾವು ಒಂದೇ ಎರಡ ಮಾತನ್ನ ಹೇಳಕ್ಕೂ ಆಗುದಿಲ್ಲ. ಭೂಮಿ ಮೇಲೆ ಅನ್ಯಾಯ ಹೆಚ್ಚಾಗಿ ಅಧರ್ಮ ಏನಪ್ಪಾ ಅಂದ್ರೆ ಹೆಚ್ಚಾದಾಗ, ಧರ್ಮ ಗ್ಲಾನಿ ಆದಾಗ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ತಾನೇ ಅವತರಿಸಿ ಬರ್ತಾನೆ ಎಂದ ಮಾತಿನ ಪ್ರಕಾರ 10 ಮುಗಿಸಿ 11ಕ್ಕೆ ಬಂದ, 13 ನಂದನಲು ಕೂಡಲು ಸಂಧಿಗೆ ಬಂದ ಎಂಬ ಬಬಲಾದಿ ಚಿಕ್ಕಯ್ಯವರ ವಾಣಿಯಂತೆ ಇವತ್ತು ಸಾಕ್ಷಾತ್ ಪರಮಾತ್ಮನ ಅವತಾರದಲ್ಲಿ ಇವತ್ತು ದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರ ಅಪ್ಪಾಜಿಯವರು ಇವತ್ತು ಭೂಮಿ ಮೇಲೆ ಅವತಾರ ತಾಳಿದಾರ. ಅದಕ್ಕಾಗಿ ಉತ್ತರ ದಿಕ್ಕಿನಿಂದ ಉರಿಯೆದ್ದು ಬಂದಿತ್ತು, ದಕ್ಷಿಣ ದಿಕ್ಕಿನಿಂದ ಸಾಕ್ಷಾತ್ ಬರ್ತಾನ್ ಎಂಬ ಬಬಲಾದಿ ಚಿಕ್ಕಯವರ ಒಂದು ಮುಂಡಿಗೆಯಂತೆ ಇವತ್ತು ದಕ್ಷಿಣ ದಿಕ್ಕಿನಿಂದ ಸಾಕ್ಷಾತ್ ಬರ್ತಾನೆ ಎಂದ ಪ್ರಕಾರ ಅಪ್ಪಾಜಿಯವರು ಅವತಾರ ತಾಳಿ ಬಂದಿದಾರ. ಭೂಮಿ ಮೇಲೆ ಅವತಾರ ತಾಳಬೇಕಾದ್ರೆ ಭಗವಂತ ಒಂದು ಎರಡು ಕಾರ್ಯಗಳನ್ನ ಮಾಡ್ತಾನೆ. ಒಂದು ದುಷ್ಟರ ಸಂಹಾರ ಮಾಡ್ತಾನ, ಇನ್ನೊಂದು ಶಿಷ್ಟರ ಪಾಲನೆ ಮಾಡ್ತಾನ. ಅದರ ಜೊತೆಗೆ ಧರ್ಮ ಜಾಗೃತಿಯನ್ನ ಮಾಡ್ತಾನ. ಯಾಕಂದ್ರೆ ನಮ್ಮಲ್ಲಿ ಇವತ್ತು ಗಂಗಪ್ಪನ ಅವರು ಹೇಳಿದಂಗ ನಾವು ಚೀಟಿ, ಚಪಾತಿ, ಮಾಟ, ಮಂತ್ರ, ಇವತ್ತು ಕೆಲವು ಕೆಟ್ಟ ಒಂದು ಅನೈತಿಕವಾದಂತ ಒಂದು ಸಾಮಾಜಿಕವಾದಂತ ಒಂದು ಕೆಟ್ಟ ಕಾರ್ಯಗಳಲ್ಲಿ ತೊಡ್ಕೊಂಡಿರುತ್ತು. ಅವುಗಳೆಲ್ಲನೂ ತೊಡಗಿಸಿ ನಮಗ ಧರ್ಮದ ದಾರಿಯನ್ನ ತೋರ್ಸಕ್ಕೆ ಇವತ್ತು ಭಗವಂತ ಅವತಾರ ತಾಳಿ ಬಂದದ. ಅದರ ಪ್ರಕಾರ ಇವತ್ತು ನಾವು ಬಹಳ ಬಡತನದಾಗ ಬೆಳೆದಂತವ್ರು. ಅವಾಗ ನಮಗೆ ಬಹಳ ಕಷ್ಟ ಇತ್ತು. ಆದ್ರ 20-25 ವರ್ಷದಿಂದ ಅಪ್ಪಾಜಿಯವರು ದುರ್ದುಂಡಿಗೆ ಬರ್ತಿದ್ರು. ದುರ್ದುಂಡಿ ಬಂದಾಗ ಸಪ್ತಾಹದಾಗೆಲ್ಲ ಹೇಳ್ತಿದ್ರು, ಇಲ್ಪ ದೇವ್ರು ನಂಬಬೇಕು, ಧ್ಯಾನ ಮಾಡ್ಬೇಕು, ಸತ್ಯ ಸನ್ಮಾರ್ಗದಿಂದ ನಡಿಬೇಕಂತ ತಿಳ್ಕೊಂಡು ಅಪ್ಪಾಜಿಯವರು ನಮ್ಮ ಬಹಳ ಚಿಕ್ಕ ವಯಸ್ಸಿನಾಗ ಏನೋ ಒಂದು ಮೌಲ್ಯಗಳನ್ನ ತುಂಬಿರು. ಅದ ಮೌಲ್ಯಗಳು ಇವತ್ತು ನಮ್ಗೆ ಏನಪ್ಪಾ ಅಂದ್ರೆ ಈ ಒಂದು ವೇದಿಕೆ ಮೇಲೆ ನಿಲ್ಲಿಸುವಂಗ್ ಮಾಡಿದಾವ. ಯಾಕಂದ್ರೆ ಬಹಳ ಬಡತನ ಇದ್ದಂತ ಸಂದರ್ಭದಲ್ಲಿ ದೇವ್ರು ನಮಗ ಕೈ ಏನಪ್ಪಾ ಅಂದ್ರೆ ಆಸರೆಯಾಗಿ ನಿಂತ ಇವತ್ತು ನಮಗೆ ಒಂದು ಗೌರ್ಮೆಂಟ್ ನೌಕರಿಯಾಗಿ ಇವತ್ತು ಒಬ್ಬ ಶಿಕ್ಷಕರಾಗಿ ನಿಲ್ಲುವಂತ ಒಂದು ಸ್ಥಾನವನ್ನು ಕೂಡ ಭಗವಂತ ಕೊಟ್ಟಿದ್ದಾನು. ಅದರ ಜೊತೆಗೆ ಇವತ್ತು ಭಗವಂತ ಅನ್ನ ದಾಸೋಹ, ಅಕ್ಷರ ದಾಸೋಹ, ಜ್ಞಾನ ದಾಸೋಹನ ಇವತ್ತು ನಡೆಸ್ತಾ ಇದ್ದಾರೆ. ಅನ್ನ ದಾಸೋಹನ ಇವತ್ತು ತಾವೆಲ್ಲರೂ ಗಮನಿಸಿರುವಂತೆ ವರ್ಷ ಪೂರ್ತಿ 365 ದಿನ ಅದಲ್ಲ, 365 ದಿನವೂ ಕೂಡ ಇವತ್ತು ನಮ್ಮ ಬನ್ನಿಗಿನ ಮಠದಂದ್ರ ಅನ್ನ ದಾಸೋಹ ನಡ್ತೈತಿ.
ಶ್ರೀಶೈಲ, ಪಂಢರಪುರ, ಗುಡ್ಡಾಪುರ ಇಂಥ ದೊಡ್ಡ ದೊಡ್ಡದಾದಂತಹ ಒಂದು ಬೃಹತ್ ಒಂದು ಕ್ಷೇತ್ರಗಳಲ್ಲಿ ಲಕ್ಷಾಂತರ ಒಂದು ಭಕ್ತರಿಗೆ ಇವತ್ತು ಅಪ್ಪಾಜಿಯವರು ಉಚಿತವಾದಂತಹ ಅನ್ನದಾಸೋಹವನ್ನ ನಡೆಸ್ತಾ ಇರುವುದು ತಮ್ಮೆಲ್ಲರ ಬಂದಿದೆ. ಅದರ ಜೊತೆಗೆ ಅಕ್ಷರ ದಾಸೋಹವನ್ನು ಕೂಡ ಇವತ್ತು ಅಪ್ಪಾಜಿಯವರು ಮಾಡ್ತಾ ಇದ್ದಾರೆ. ಇವತ್ತು ಗೋಕಾಕ್ ತಾಲೂಕಿನ ದುರದುಂಡಿಯಲ್ಲಿ ಸಂಸ್ಥೆಯನ್ನು ಕಟ್ಟಿ ಅವರಿಗಿಂತ ಹೆಚ್ಚು ಇವತ್ತು ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ರಾಯಬಾಗ್ ತಾಲೂಕಿನ ಪರಮಾಂದುಡಿ ಅನ್ನುವಂತ ಒಂದು ಗ್ರಾಮದಲ್ಲಿ ಅಪ್ಪಾಜಿಯವರು ಸದ್ಗುರು ಬಸವಗೋಪಾಲ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಅಲ್ಲಿಯೂ ಕೂಡ 1000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಅಕ್ಷರ ಜ್ಞಾನವನ್ನ ಪಡಿತಾ ಇದ್ದಾರೆ. ಆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಇವತ್ತು ಸತ್ಯ, ಧರ್ಮ, ನ್ಯಾಯ, ನೀತಿ ಒಂದು ಸಂಸ್ಕಾರಿತವಾದಂತ ಮೌಲ್ಯಯುತವಾದಂತ ಒಂದು ಬದುಕನ್ನು ನಡೆಸಲು ಅಪ್ಪಾಜಿಯವರು ಅನುವು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ಜ್ಞಾನದಾಸೋಹವನ್ನ ಅಂದ್ರೆ ಇವತ್ತು ಸಮಾಜದಲ್ಲಿ ಅನ್ಯಾಯವಾದಂತ ಸಂದರ್ಭದಲ್ಲಿ ನಮ್ಮ ಒಂದು ತೋರಿಸಲು ಅಪ್ಪಾಜಿಯವರು ಸಮಯವನ್ನ.